ಬಳ್ಳಾರಿಯ ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾನಿಲಯ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ರಿಸರ್ವೇಷನ್ ಕಲ್ಪಿಸಿದ್ದು, ಈ ನಿಟ್ಟಿನಲ್ಲಿ ಮಂಗಳಮುಖಿಯೊಬ್ಬರು ಅತಿಥಿ ಉಪನ್ಯಾಸಕರಾಗಿ ಆಯ್ಕೆಯಾದದ್ದು ಮಹತ್ವದ ಹೆಜ್ಜೆಯಾಗಿದೆ. ಕುರುಗೋಡಿನ ರೇಣುಕಾ ಪೂಜಾರಿ, ಮೂಲ ಹೆಸರು ಮಲ್ಲೇಶ್ ಕೆ ಅವರು ಮಂಗಳಮುಖಿಯ ಅತಿಥಿ ಉಪನ್ಯಾಸಕರಾಗಿ ನೇಮಕಗೊಂಡು ರಾಜ್ಯದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. ವಿಶ್ವವಿದ್ಯಾಲಯದ ಈ ನೂತನ ಪ್ರಯೋಗಕ್ಕೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸುತ್ತಾ, ಈ ಅವಕಾಶ ನನ್ನ ಜೀವನದ ಮಹತ್ವದ ಘಟ್ಟ. ಸಮಾಜದಲ್ಲಿ ತೃತೀಯ ಲಿಂಗಿಯರು ಉತ್ತಮ ಜೀವನ ನಡೆಸಲು ಸಾಧ್ಯ ಎಂಬುದಕ್ಕೆ ನಾನು ನಿದರ್ಶನ ಎಂದು ರೇಣುಕಾ ಹೇಳಿದರು. ರೇಣುಕಾ ಅವರು ತಮ್ಮ ಅನುಭವವನ್ನು ಎಚ್ಎಸ್ಟಿವಿ ನ್ಯೂಸ್ ಜೊತೆ ಹಂಚಿಕೊಂಡರು.
ಹೆಂಗಿದೆ ನಿಮ್ಮ ಇಂಪ್ರೆಷನ್ ಬಂದಿರುತ್ತೆ ಅಲ್ಲಿ ಏನಂತ, ಅವರು ಹೇಗೆ ಹೀಗೆ ಹೇಗೆ ಅಂತ ಅಂದ್ಬಿಟ್ಟು. ನೀವು ಫಸ್ಟು ಪಾಠ ಮಾಡೋಕ್ಕೆ ಹೋದಾಗ ಮಕ್ಕಳು ಗಲಾಟೆ ಮಾಡೋದಾಗಲಿ ಇನ್ನೊಂದು ಯಾವುದು ಯಾವುದು ಮಾಡಲಿಲ್ಲ.
ಇಲ್ಲ ಸರ್, ಏನು ಇಲ್ಲ ಸರ್.
You can receive very ಐದು ಕ್ಲಾಸ್ ಐದು ಕ್ಲಾಸಲ್ಲಿ ಏನು ನಿಮ್ಮ ಇಂಪ್ರೆಷನ್ ಹೆಂಗೆ ಬಂತು?
ಈಗ ಐದು ಕ್ಲಾಸ್ ಮಾಡಿದ್ದೀನಿ.
ಇನ್ನು ನಾನು ಒಳ್ಳೆ ಟೀಚರ್ ಆಗ್ಬೋದು ಅಂತ ನಿಮಗೆ ಇಂಪ್ರೆಷನ್ ಬಂದಿದೆಯಾ?
ಹಂಗಾಗಿ ಮಕ್ಳ ಮುಂದೆ ಮಾಡೋಕೆ ಏನು ಭಯ ಅನ್ನಿಸ್ಲಿಲ್ಲ ಸರ್.
ನನ್ನ ಒಂದು ಕನ್ಸರ್ನ್ ಏನಂದರೆ ನಿಮಗೆ ನಿಮಗೆ ಒಂದು ಅಪ್ಯ ಕನ್ನಡವೇ ನುಡಿ, ಕನ್ನಡವೇ ಇರೋದು ಸತ್ಯ ಇರೋದ್ರಿಂದ ಅದನ್ನು ನೀನು ಹೆಂಗೆ ಬೆಳೆಸ್ತೀಯ? ಆ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಡಿಪಾರ್ಟ್ಮೆಂಟ್ನ ಬೆಳೆಸ್ಬೇಕು. ನಾಳೆ ಬೆಳಗ್ಗೆ ನೀನೇ ಒಂದು ಈ ಡಿ ನಮಗೊಂದು ಅಪರ್ಚುನಿಟಿ ಕೊಡುತ್ತೆ, ಏನು ನೀವು ಇರುವ ಏನು ವೇಕೆನ್ಸಿಗಳನ್ನು ಹುದ್ದೆಗಳನ್ನು ಫುಲ್ ಮಾಡಿ ಅಂತ. ಆ ಟೈಮ್ನಲ್ಲಿ ನೀವು ಅಪ್ಲೈ ಮಾಡ್ತೀರಿ, ನಿಮಗೂ ಒಂದು ಚಾನ್ಸ್ ಸಿಗ್ಬೋದು. ಓಪನ್ ಆಗಿ ನಮ್ಮ ಹತ್ರ ಮಾತಾಡ್ಬೋದು. ಅಧ್ಯಾಪಕರಾಗಿ ಒಂದು ಇನ್ನು ಒಂದೇ ಒಂದು ವಿಷಯ ಅಂದರೆ ನಮ್ಗೆ ಏನು ಖುಷಿ ಸಿಕ್ಕುತ್ತೆ ಅಂದರೆ, ಭಾಳ ಒಳ್ಳೆ ಖುಷಿ ಸಿಗ್ತದೆ ಅಂದರೆ, ನಿನ್ನೆ ನಾನು ನಮ್ಮ ಕೆ ಎಮ್ ಆರ್ ಸಿಗೆ ಹೊರಟಿದ್ದೆ. ನಮ್ಗೆ ಅಲ್ಲಿಂದ ದುಡ್ಡು ಬರಬೇಕು, ನಮ್ಮ ಫೈಲ್ ಆಗಿತ್ತು.
ವಿದ್ಯಾಲಯದ ಅವಕಾಶವನ್ನು ನನ್ನ ಯೋಗ್ಯತೆಗೆ ಮೀರಿ ಕಷ್ಟಪಟ್ಟು ಶ್ರಮವಹಿಸಿ ಅವಕಾಶನ ನಾನು ಇನ್ನೂ ಸ್ವಲ್ಪ ಸದುಪಯೋಗ ಪಡಿಸ್ಕೊಂಡು ನನ್ನ ಹೆಸರು ಉಳಿಸ್ಕೊತೀನಿ ಸರ್. ಯಾವುದೇ ರೀತಿಯಲ್ಲಿ ವಿಶ್ವವಿದ್ಯಾಲಯಕ್ಕೆ ಧಕ್ಕೆ ಬರೋ ರೀತಿಲಿ ನಾನು ನಡ್
ಕೆಲಸ ಮಾಡಿದ್ರೆ ಹುಡುಗರನ್ನ ನೀನು ಹೆಂಗೆ ಮಾಡಬೇಕು ಅಂದರೆ ಹುಡುಗರು ಅಟ್ರಾಕ್ಷನ್ ಆಗಬೇಕು. ನಮ್ಮ ಟೀಚರು ಇಷ್ಟು ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ, ಅವರು ಅವರಿಂದ ನಾವು ಮಾರ್ಗದರ್ಶನ ಆಗಬೇಕು, ಅವರನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡೋ ನಿಮಗೆ.
ಸಿದ್ದು ಅಲಗೂರು ಸರು, ಹುಡುಕೇರಿ ಸರ್ ಜೀವನ ಕೊಟ್ಟರು.
ವಿಎಸ್ಕೆ ವಿಶ್ವವಿದ್ಯಾನಿಲಯ ನನಗೆ ಈ ಅವಕಾಶ ನೀಡಿದ್ದು ನನ್ನ ವಿದ್ಯಾಭ್ಯಾಸ ಮತ್ತು ಪ್ರತಿಭೆಗೆ ತಕ್ಕ ಪ್ರತಿಫಲವಾಗಿದೆ. ತೃತೀಯ ಲಿಂಗಿಯರಲ್ಲಿ ಹಲವು ಜನರು ಉತ್ತಮ ವಿದ್ಯಾಭ್ಯಾಸ ಹೊಂದಿದ್ದಾರೆ. ಅವರು ಎಲ್ಲರೂ ಈ ರೀತಿಯ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಅಭಿಪ್ರಾಯಪಟ್ಟರು. ಪಾಠ ಮಾಡುವಾಗ ವಿದ್ಯಾರ್ಥಿಗಳಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ. ಇದು ನನ್ನ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತದೆ ಎಂದು ರೇಣುಕಾ ಹೇಳಿದರು. ಮಂಗಳಮುಖಿಯರ ಸಾಮಾನ್ಯ ಜೀವನ ಚಟುವಟಿಕೆಗಳನ್ನೇ ಮೀರಿಸಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಂಗಳಮುಖಿಯೊಬ್ಬರು ಹಾದಿ ರೂಪಿಸುತ್ತಿರುವುದು ದೇಶದ ಇತಿಹಾಸದಲ್ಲಿ ಪ್ರಮುಖ ಬೆಳವಣಿಗೆಯಾಗಿದೆ.
ಮೊನ್ನೆ ಕುಲಪತಿಗಳು ತಮಗೆ ಎಲ್ಲ ವಿಚಾರವನ್ನು ತಿಳಿಸಿದ್ದಾರೆ. ಈ ಹಿಂದೆ ಫೆಬ್ರವರಿ ತಿಂಗಳಿಗಿಂತ ಮುಂಚೆ, ಅಂದರೆ ಜನವರಿ ತಿಂಗಳಲ್ಲಿ ನಮಗೆ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಅಮ್ಮ ಭೇಟಿ ಮಾಡಿತ್ತು ಒಂದು ಯು ಜಿ ಸಿ ವಿಚಾರದ ಸ್ಕಾಲರ್ಶಿಪ್ ವಿಚಾರದಲ್ಲಿ.
ಸರ್, ಒಂದು ಹತ್ತು ನಿಮಿಷ ಮಾಡ್ತೀನಿ ಸರ್. ಹಾಂ,
ಆವಾಗ ಅಮ್ಮನ ಓದಿದ್ದನ್ನು ವಿಚಾರವನ್ನು ತಿಳ್ಕೊಂಡು ನಾನು ನಮ್ಮಲ್ಲಿ ಗೆಸ್ಟ್ ಲೆಕ್ಚರಿಗೆ ಅಪ್ಲೈ ಮಾಡಿ ಅಂತ ನಾವು ಅವರಿಗೆ ಸೂಚನೆ ಕೊಟ್ವಿ.
ನಾನು ಮಾತಾಡಿದ್ದೀನಿ, ಒಂದು ಹತ್ತು ನಿಮಿಷ ಮಾಡ್ತೀನಿ. ಹಾಂ, ಹತ್ತು ನಿಮಿಷ.
ಮೊನ್ನೆ ತಾನೇ ಗೆಸ್ಟ್ ಲೆಕ್ಚರಿಗೆ ಅಪ್ಲೈ ಮಾಡ್ತು. ಅದಕ್ಕಿಂತ ಮುಂಚೆ ನಾವು ಸಿಂಡಿಕೇಟ್ನಲ್ಲಿ ಇಂಥವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ನಾವು ನಿರ್ಧಾರ ತೆಗೆದುಕೊಂಡಿದ್ವಿ ಫೆಬ್ರವರಿ ತಿಂಗಳಲ್ಲಿ. ಆ ಪ್ರಕಾರ ಅಮ್ಮ ಅಪ್ಲೈ ಮಾಡ್ತು. ಮೊನ್ನೆ ಚೆನ್ನಾಗಿ ಪಾಠ ಮಾಡ್ತು. ನಮ್ಮ ಕಮಿಟಿ ಮುಂದೆ ವಿ ಸಿ ನಾನಿದ್ದೆ ಮತ್ತು ಬೇರೆ ಬೇರೆ ನಮ್ಮ ಕಮಿಟಿ ಸದಸ್ಯರಿದ್ದರು. ಭಾಳ ಚೆನ್ನಾಗಿ ಪಾಠ ಮಾಡ್ತು. ಆಮೇಲೆ ತುಳಿತಕ್ಕೊಳಗಾದಂಥವರು ಮತ್ತು ಎಲ್ಲೋ ಒಂದು ಕಡೆ ಸಮಾಜದ ನಿಕೃಷ್ಟತೆಗೆ ಒಳಗಾದಂಥವ್ರನ್ನ ನಾವು ಸೆಲೆಕ್ಟ್ ಮಾಡಿದಾಗ ಅವ್ರಿಗೆ ಒಂದು ರೀತಿ ಏನು ಜನ ಇರ್ತಾರೆ, ನಮ್ಮನ್ನು ಯಾವ ಸಮಾಜ ಬೇರೆ ಥರ ನೋಡ್ತತೆ ಅನ್ನೋರಿಗೆ ಒಂದು ಆದರ್ಶಪ್ರಾಯವಾಗಿ ಈ ಅಮ್ಮ ಹೊರ ಬಂದಿದೆ ಇವತ್ತು. ಆ ವಿದ್ಯಾರ್ಥಿಗಳಿಗೂ ಸಹ ಭಾಳ ಚೆನ್ನಾಗಿ ಪಾಠ ಮಾಡ್ತಾಯಿದೆ ನಾವು ನೋಡ್ದಂಗೆ. ಹಾಗಾಗಿ ಅಮ್ಮನ ಆಯ್ಕೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಒಂದು ಉನ್ನತ ಮಟ್ಟದ ಗರಿಮೆ ಅಂತಲೇ ನಾವು ಹೇಳ್ಕೋಬೋದು. ಎಲ್ಲರೂ ಅದನ್ನು ಸ್ವೀಕರಿಸಿದ್ದಾರೆ ಮತ್ತು ಪ್ರೀತಿ ಮಾಡಿದ್ದಾರೆ, ತುಂಬ ಖುಷಿ ಕೊಟ್ಟಿದೆ. ನಮ್ಮ ಈಗಾಗಲೇ ಕುಲಪತಿಗಳು ಹೇಳಿದರು, ಮೂವತ್ತು ಜನ ಟೋಟಲ್ಲು ಕಾಂಪಿಟೇಟರ್ಸ್ ಇದ್ದರು. ಆಯಮ್ಮ ಅದರಲ್ಲಿ ಆಯ್ಕೆಯಾಗಿದೆ.
ಬರಲ್ಲ ಸರ್. ಎಲ್ರಿಗೂ ನಮಸ್ಕಾರ. ಕೂತ್ಕೊಳ್ಳಿ. ಅಂತ ಒಂದು ಮಾಹಿತಿಯನ್ನ ಸಂಕ್ಷಿಪ್ತವಾಗಿ, ಬಹಳ ಸಂಕ್ಷಿಪ್ತವಾಗಿ ನಾನು ಹೇಳಲಿಕ್ಕೆ ಇವತ್ತು ಹೊರಟಿದ್ದೇನೆ. ಮೊದಲನೇದಾಗಿ ನಮ್ಮ ಕನ್ನಡ ಸಾಹಿತ್ಯ ಬೇರುಗಳೇನಿದಾವಲ್ಲ, ಆ ಬೇರುಗಳನ್ನು ತಿಳ್ಕೋಬೇಕು. ನಮ್ಮ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಇವತ್ತು ನಾನು ಹೇಳ್ತಕ್ಕಂಥ ವಿಷಯ, ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಕನ್ನಡ, ಕನ್ನಡಿಗರು ಮತ್ತು ಕರ್ನಾಟಕದ ಬಗ್ಗೆ ಉಲ್ಲೇಖಗಳಂತ ಹೇಳಿ ಮತ್ತು ಅಭ್ಯರ್ಥಿಗಳಂತ ಹೇಳ್ಬೋದು. ಕನ್ನಡ ಸಾಹಿತ್ಯವನ್ನು ನಾವು ಅಧ್ಯಯನ ಮಾಡಬೇಕಾದ್ರೆ ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕಾದ್ರೆ ಅದನ್ನು ಮೂರು ರೀತಿ ವಿಭಾಗ ಮಾಡಿ ಅಧ್ಯಯನ ಮಾಡ್ತೇವೆ. ಒಂದನೇದು ಪ್ರಾಚೀನ ಅಥವಾ ಹಳೆಗನ್ನಡ ಸಾಹಿತ್ಯ, ಎರಡನೇದು ಮಧ್ಯಕಾಲೀನ ಅಥವಾ ನಡುಗನ್ನಡ ಸಾಹಿತ್ಯ ಅಂತೇಳಿ, ಮೂರನೇದು ಆಧುನಿಕ ಮತ್ತು ಹೊಸಗನ್ನಡ ಸಾಹಿತ್ಯ ಅಂತೇಳಿ ಮೂರು ಭಾಗದಲ್ಲಿ ನಾವು ಅಧ್ಯಯನ ಮಾಡ್ತೇವೆ. ಸಾಹಿತ್ಯ ಅಧ್ಯಯನ ಮಾಡ್ತಕ್ಕಂತಹ ಸಾಹಿತ್ಯ ಅಭ್ಯರ್ಥಿಗಳಿಗೆ ಮೊಟ್ಟ ಮೊದಲನೇದಾಗಿ ಈ ಜ್ಞಾನ ಇರಬೇಕು. ಮೊಟ್ಟ ಮೊದಲನೇ ಗ್ರಂಥ ಲಾಕ್ಷಣಿಕ ಗ್ರಂಥವಾದಂತಹ ಕವಿರಾಜ ಮಾರ್ಗದಲ್ಲಿ ಕವಿರಾಜ ಮಾರ್ಗಕಾರ ಒಂದು ಮಾತನ್ನು ಹೇಳ್ತಾನೆ. ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ಪ ನಾಡದ ಕನ್ನಡದೊಳ್ ಭಾವಿಸಿದ ಜನಪದ ವಸುಧಾವಳೆಯ ವಿಲೀನ ವಿಷದ ವಿಷಯ ವಿಶೇಷಂ. ಅಂದ್ರೆ ನಮ್ಮ ಕನ್ನಡ ನಾಡು ಅಂದಿನ ಕಾಲದಲ್ಲಿ ಕವಿರಾಜ ಮಾರ್ಗಕಾರ ಬರೆದಂತಹ ಕೃತಿಯ ಕಾಲಘಟ್ಟದಲ್ಲಿ ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ನಮ್ಮ ಕನ್ನಡ ನಾಡು ಸವಿಸ್ತಾರವಾಗಿ ಹಬ್ಬಿತ್ತು. ಈ ಈ ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗಿನ ಮಧ್ಯದ ಪ್ರದೇಶದಲ್ಲಿ ನಮ್ಮ ಕನ್ನಡ ನಾಡಿನ ಜನರು ವಾಸವಿದ್ರು ಅನ್ನುವಂತಹ ಒಂದು ಉಲ್ಲೇಖವನ್ನ ಕವಿರಾಜ ಮಾರ್ಗಕಾರ ತನ್ನ ಕೃತಿಯಲ್ಲಿ ಹೇಳ್ತಕ್ಕಂಥದ್ದನ್ನ ಕಾಣ್ಬೋದು. ಕನ್ನಡಿಗರು ಕುರಿತು ಕುತ್ಕೊಂಡು ಓದಲೇ ಇದ್ರು ಕೂಡ ಕುರಿತು ಓದದೇ ಇದ್ರು ಕೂಡ ಕವಿ ಆ ರೀತಿಯಲ್ಲಿ ವರ್ಣನೆ ಮಾಡ್ತಾನೆ. ಇನ್ನು ಒಂದು ನಮ್ಮ ಕನ್ನಡಿಗರ ಭಾಷೆಯಲ್ಲಿ ನಯಸೇನ ಕವಿ ಒಂದು ಮಾತು ಹೇಳ್ತಾನೆ, ಸಕ್ಕದ ಮಂ ಪೇಳ್ಬಡೆ ನೆರೆ ಸಕ್ಕದ ಮಂ ಪೇಳ್ಗೆ ಶುದ್ಧ ಕನ್ನಡದೊಳು ತಂದಿಕ್ಕುವುದೇ ಬೇರೆ ಸಲಂತಹ ಬಾಳೆಹಣ್ಣಿನಂಗೆ ಸುಲಭವಾಗಿದೆ, ಸಿಗುರು ತೆಗೆದಂತಹ ಕಬ್ಬಿನಂತೆ ಸುಲಭವಾಗಿದೆ, ಕಾಯಿಸಿ ಆರಿಸಿಟ್ಟಂತಹ ಹಾಲಿನಂತಹ ಹಾಲಿನ ಹಾಗೆ ಸುಲಭವಾಗಿದೆ. ಈ ರೀತಿ ಲಲಿತವಾದಂತಹ ತುಂಬಾ ಸರಳವಾದಂತಹ ಕನ್ನಡದಲ್ಲಿ, ಸುಲಭವಾದಂತಹ ಕನ್ನಡದಲ್ಲಿ ತಿಳ್ಕೊಂಡು ಕಾವ್ಯ ರಚನೆ ಮಾಡಿ ಕನ್ನಡವನ್ನು ಬೆಳೆಸಿದರೆ ಸಾಕು. ಸಂಸ್ಕೃತದಲ್ಲಿ ನಿಮ್ಮ ಕೆಲಸ ಏನಿದೆ, ಸಂಸ್ಕೃತದ ಬೆಳವಣಿಗೆ ಬಗ್ಗೆ ನೀವು ಯಾಕೆ ಕಾವ್ಯದಲ್ಲಿ ಮಾತ್ರವಲ್ಲದೆ ಕೆಲವೊಂದು ಶಾಸನಗಳಲ್ಲೂ ಕೂಡ ತಮ್ಮ ಬಗ್ಗೆ ತಾವು ಹೇಳ್ಕೊಂಡಿದ್ದಾರೆ. ಅದಕ್ಕೆ ಒಂದು ಉದಾಹರಣೆ, ಹಂಪಿಯ ಶಾಸನದಲ್ಲಿ ಒಬ್ಬ ತಾ ಒಬ್ಬ ತಾಯಿ ತನ್ನ ಮಗುವಿಗೆ ತನ್ನ ಮಗುವಿಗೆ ಹಾಲುಣಿಸುತ್ತಾ ಕಿವಿಯಲ್ಲಿ ಲೋಕ ಕಲ್ಯಾಣದ ಮಾತುಗಳನ್ನು ಹೇಳ್ತಾಳೆ. ಅದು ಒಂದು ಶಾಸನದ ರೂಪದಲ್ಲಿದೆ, ಹಂಪಿಯ ಶಾಸನ. ಅಂತ ಕವಿ ತನ್ನ ಅನುಭವಾಮೃತದಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಉಷ್ಣ ಅಳಿದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವಹ ಕನ್ನಡ ನುಡಿಯಲ್ಲಿ. ಏನಕ್ಕಾಗಿ ಆವಾಗಿನ ಕಾಲದಲ್ಲಿ ನೀರಿನ ಸಂದರ್ಭದಲ್ಲಿ ಈಗಿನಂಗೆ ಬಸ್ಸು ಲಾರಿ ಗಾಡಿ ಏನೂ ಇದ್ದಿಲ್ಲ, ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಬರ್ಬೇಕು. ಜನಗಳು ದಣಿದು ದಾರಿಯಲ್ಲಿ ನೀರಡಿಸ್ಕೊಳ್ಬಾರ್ದು, ಹೋಗೋರಿಗೆ ಬರೋರಿಗೆ ನೀರಿನ ವ್ಯವಸ್ಥೆ. ನಮ್ಮ ಗುರುಗಳು ಕನ್ನಡ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಗುರುಗಳು ವರ್ಕ್ ಮಾಡ್ತಾ ಇದ್ದಾರೆ ಗೆಸ್ಟ್ ಲೆಕ್ಚರರ್ ಆಗಿ. ನಮ್ಮ ಗುರುಗಳವರು ಅವಾರ್ಡ್ ಸರ್.
ವಿಶ್ವವಿದ್ಯಾಲಯದಲ್ಲಿ ತೃತೀಯ ಲಿಂಗದವರು ಅಪ್ಲಿಕೇಶನ್ ಹಾಕಿದ್ದಾರೋ ಇಲ್ವೋ ಅಂತ ನಮಗದು ಗೊತ್ತಿಲ್ಲ. ನಾವು ನಮ್ಮ ವಿಶ್ವವಿದ್ಯಾಲಯದಿಂದ ನಾವು ಪಾರ್ಟ್ ಟೈಮ್ ಟೀಚರ್ಸ್ಗೆ, ಅರೆಕಾಲಿಕ ಉಪನ್ಯಾಸಕರ ಇದನ್ನು ಕ ಅಪ್ಲಿಕೇಶನ್ ಕಾಲ್ ಮಾಡಿದಾಗ ಅವ್ರಿಗೆ ರೇಣುಕಾ ಪೂಜಾರಿ ಅವರು ಅಪ್ಲೈ ಮಾಡಿದರು. She is a qualified for the all the angles. ಎಲ್ಲ ಕಡೆಯೂ ಅವಳು ಉತ್ತಮ ಫಲಿತಾಂಶ ಇತ್ತು ಮತ್ತು ವಿದ್ಯಾವಂತಳಿದ್ಲು. ಹಾಗೆಯೇ ನಾವೊಂದು ಕೆಲಸವನ್ನು ಅದು ಅಂಥ ಡಿಪ್ರೆಸಿವ್ ಏನು ಭಾಳ ಕಡಿಮೆ ಜನಾಂಗದಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಸ್ಥಾನವನ್ನು ಕೊಡಬೇಕಾಗಿತ್ತು. ಅದರ ಪ್ರಕಾರವಾಗಿ ನಮ್ಮ ಸೆಲೆಕ್ಷನ್ ಕಮಿಟಿ ಅದು ಇದರ ಮುಖಾಂತರ ಸರ್ ಈ ಥರ ಬಂದಿದ್ದಾರೆ, ಈ ಥರ ಮಾಡಬೇಕು ಅಂತಂದಾಗ ತೃತೀಯ ಲಿಂಗಿ ರೇಣುಕಾ ಪೂಜಾರಿ ಅವರು ಬಂದಿದ್ದಾರೆ, ಕ್ವಾಲಿಫೈಡ್ ಇದ್ದಾರೆ, ಸ್ಲೆಟ್ ಆಗಿದೆ, ಎಮ್ ಎ ಆಗಿದೆ, ಒಳ್ಳೆ ಪರ್ಸೆಂಟೇಜ್ ಇದೆ, ಇಂಥವರಿಗೆ ಕೊಡಬೇಕು ಸರ್ ಅಂತಂದಾಗ ನಾನು ನಮ್ಮ ಕುಲಸಚಿವರಾದ ಎಸ್ ಎನ್ ರುದ್ರೇಶ್ ಅವರು ಅದನ್ನು ಡಿಸೈಡ್ ಮಾಡಿದ್ರಿ. ಅಂಥವ್ರಿಗೆ ನಾವು ಒಂದು ಜಾಗವನ್ನು ಕೊಡೋಣ, ಅಂಥವ್ರಿಗೆ ನಾವೇ ಪ್ರೋತ್ಸಾಹ ಮಾಡದಿರೋದು ವಿಶ್ವವಿದ್ಯಾಲಯದಲ್ಲಿ ಬೇರೆ ಯಾರು ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೆ ಅಂತ ಒಂದು ಡಿಸಿಷನ್ ತಗೊಂಡು ನಾವು ಆ ಹುಡುಗಿಯನ್ನು ನಾವು ರೇಣುಕಾ ಪೂಜಾರಿಯನ್ನು ಸೆಲೆಕ್ಟ್ ಮಾಡಿದ್ದೀರಿ. ಮುಂದೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕನ್ನಡದಲ್ಲಿ ಪ್ರಾಧ್ಯಾಪಕರೇ ಇಲ್ಲ. ಈ ವಿಶ್ವವಿದ್ಯಾಲಯ ಪ್ರಾರಂಭವಾಗಿ ಹದಿನಾಲ್ಕು ವರ್ಷಗಳಾದ್ರೂ ಕನ್ನಡ ವಿಭಾಗದಲ್ಲಿ ಒಂದೇ ಒಂದು ಪರ್ಮನೆಂಟ್ ಟೀಚರ್ ಇಲ್ಲ.
ಸೊ ಅದರಿಂದ ಈಗ ನಮ್ಮ ಸರ್ಕಾರದಿಂದ ಅನುಮತಿ ದೊರೆತ ತಕ್ಷಣ ನಾವು ಆ ಪೋಸ್ಟ್ಗಳನ್ನು ತುಂಬುವ ಟೈಮ್ನಲ್ಲಿ ಆಗಲೂ ಕೂಡ ಒಂದು ರಿಸರ್ವೇಷನ್ ಕೊಡ್ತೀರಿ. ಆಗಲೂ ಕೂಡ she is eligible, Renuka Pujar eligible ಆದರೆ ಅವರಿಗೆ ಅವರಂತ ಇನ್ನೂ ಯಾರನ್ನು ಅಪ್ಲೈ ಮಾಡಿದಾಗ ಯಾರು ಕ್ವಾಲಿಫೈಡ್ ಬರ್ತಾರೋ ಅವರನ್ನು ನಾವು ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ಕೊಳಕ್ಕೆ ಈಗಲೂ ಕೂಡ ನಿರ್ಧರಿಸಿದ್ದೀವಿ.
ಇದ್ದರೆ
ಅದೇ ರೀತಿಯಲ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಅಂಗವಿಕಲತೆ ಇರ್ತಕ್ಕಂಥವ್ರು ಬಂದಾಗೂ ನಾವು ಅವರಿಗೆ ಒಂದು ಚ ಒಂದು ಇದನ್ನು ಕೊಡಬೇಕು ಅಂತ ಮಾಡ್ತಾಯಿದ್ದೀರಿ. ಮತ್ತು ದೇವದಾಸಿಯ ಮಕ್ಕಳಿಗೆ ಮತ್ತು ಪೌರ ಕಾರ್ಮಿಕರ ಮಕ್ಕಳಿಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬಂದಾಗ ಅವರಿಗೆ ನಮ್ಮಲ್ಲಿರ್ತಕ್ಕಂಥ ಫೀಸನ್ನು ಕಂಪ್ಲೀಟಾಗಿ ಎಕ್ಸಮ್ಷನನ್ನು ಕೊಡ್ತಾಯಿದ್ದೀರಿ.
ಪೌರಕಾರ್ಮಿಕ
ಈ ರೀತಿಯಲ್ಲಿ ಒಂದು ಒಳ್ಳೆ ಏನು ಡಿಪ್ರೆಸಿವ್ ಪೀಪಲ್ಗೆ, ಏನು ಕೆಳಮಟ್ಟದಿಂದ ಬರ್ತಕ್ಕಂಥ ಮಕ್ಕಳಿಗೆ ಏನು ಅನುಕೂಲ ಆಗಬೇಕು, ವಿದ್ಯಾಭ್ಯಾಸದಲ್ಲಿ ಅವರು ಮುಂದುವರಿಬೇಕು, ಅವರು ಮುಂದೆ ಅವರ ಜೀವನದಲ್ಲಿ ಒಂದು ಉತ್ತಮ ಪ್ರಜೆ ಆಗಬೇಕು ಅನ್ನೋದು ಒಂದು ಜ್ಞಾನ ಇದೆ. ಅಂಥ ವ್ಯಕ್ತಿಗಳನ್ನೇ ನಾವು ಪ್ರೋತ್ಸಾಹ ಮಾಡಬೇಕಾಗಿದೆ. ವಿಶ್ವವಿದ್ಯಾಲಯ ಇರೋದು ಅದಕ್ಕಾಗಿಯೇ. ವಿಶ್ವವಿದ್ಯಾಲಯಗಳು ಇರೋದು ಬಡವರ ಮಕ್ಕಳಿಗಾಗಿ, ಬಡವರ ಏಳಿಗೆಗಾಗಿ. ಇವರಿಗೆ ಎಲ್ಲಿ ಹೋದ್ರೂ ಸಿಕ್ಕಾಪಟ್ಟೆ ಡೊನೇಷನ್ ಕೊಟ್ಟು ವಿದ್ಯಾ ಇದು ಮಾಡಲ್ಲ, ಕಲಿಯೋಕ್ಕಾಗಲ್ಲ. ಆದ್ದರಿಂದ ನಮ್ಮ ಸರ್ಕಾರದ ವತಿಯಿಂದ ಸರ್ಕಾರದ ಈ ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲಿ ಈ ಥರ ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದ ಡಿಪ್ರೆಸಿವ್ ಮಕ್ಕಳು ಬಂದಿರತಕ್ಕಂಥ ಮಕ್ಕಳಿಗೆ ಭಾಳ ಅನುಕೂಲ ಆಗುತ್ತೆ.
ಸೊ ಈ ರೀತಿ ನಿರ್ಧಾರ ತೆಗೆದುಕೊಳ್ಳೋದು.
ಅಲ್ಲ, ಅವರು ಪಾಠ ಮಾಡ್ತಾರೆ ಅನ್ನೋದು ನೋಡಿದಾಗ ಅವರು ವಿದ್ಯಾಭ್ಯಾಸ, ಅವರ ಮಾರ್ಕ್ಸ್ ಕಾರ್ಡು ಮತ್ತು ಅವ್ರ ಕ್ವಾಲಿಫಿಕೇಷನ್. ನಮ್ಮಲ್ಲಿ ಏನಾಗಿದೆ, ಒಬ್ಬ ಲೆಕ್ಚರರ್ ಮಾಡ್ಕೊಬೇಕು, ಒಂದು ಉಪನ್ಯಾಸಕರಾಗಿ ಸೆಲೆಕ್ಟ್ ಮಾಡಬೇಕು ಅಂದರೆ ಅದಕ್ಕೆ ಮಾನದಂಡಗಳಿವೆ. ಆ ಮಾನದಂಡಗಳನ್ನು ಆಕೆ ಪೂರೈಸಿದ್ದಾಳೆ. ಯಾಕೆಂದರೆ ಸ್ಲೆಟ್ಟು ನೆಟ್ಟು ಇವಾಗ ಆಗಬೇಕಾಗಿದೆ, ಪಿ ಎಚ್ ಡಿ ಆಗಿರಬೇಕಾಗ್ತದೆ. But she is a qualified for the ಇದು ಎಮ್ ಎನಲ್ಲಿ ಸೆವೆಂಟಿ ಟೂ ಪರ್ಸೆಂಟ್ ತೊಗೊಂಡಿದ್ದಾಳೆ. ಮತ್ತು ಸ್ಲೆಟ್ ಎಕ್ಸಾಮನ್ನು ಪಾಸ್ ಮಾಡಿದ್ದಾಳೆ. ಕರ್ನಾಟಕ ಕೆ ಸೆಟ್ ಅಂತ ಎಕ್ಸಾಮ್ ಇದೆ ನಮ್ಮಲ್ಲಿ, ಅದನ್ನು ಫಾರ್ಮ್ ಪಾಸ್ ಮಾಡಿದ್ರೆ ಅವರು ಉಪನ್ಯಾಸಕರಿಗೆ ಅರ್ಹರಾಗಿರ್ತಾರೆ. ಅಂಥವ್ರನ್ನ ನಾವು ಮಾಡ್ಕೊಂಡಿದ್ದೀರಿ. ಮತ್ತು ಆಕೆ ಪಾಠ ಮಾಡ್ತಾಳೆ ಅಂತ ನೀವು ಹೇಗೆ ಮಾಡ್ತಾಳೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದನ್ನು ಜಡ್ಜ್ ಮಾಡ್ತಕ್ಕಂಥದ್ದು ಮಕ್ಕಳು, ವಿದ್ಯಾರ್ಥಿಗಳು. ಈಗ ನಾವು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀರಿ. ಈಗ ಸೀಸ್ ಆಯಮ್ಮ ಹೋಗಿ ಪಾಠ ಮಾಡ್ತಾಯಿದ್ದಾಳೆ. ಈಗ ಇನ್ನೊಂದು ಒಂದು ವಾರದಲ್ಲಿ, ಒಂದು ಹದಿನೈದು ದಿನದಲ್ಲಿ ಆಕೆ ಎಷ್ಟು ಮಟ್ಟಿಗೆ ಪಾಠ ಮಾಡ್ತಾಳೆ, ಎಷ್ಟು ಚೆನ್ನಾಗಿ ಪಾಠ ಮಾಡ್ತಾಳೆ ಅಂದರೆ ಈ ಫೀಡ್ಬ್ಯಾಕ್ ಕಮ್ದಿ ವಿದ್ಯಾರ್ಥಿಗಳಿಂದ ನಮಗೆ ಫೀಡ್ಬ್ಯಾಕ್ ಬರ್ತದೆ.
ಈಗ ಹೆಂಗೆ ಸಿಕ್ಕಿದೆ ಸರ್ ಮಕ್ಕಳಿಂದ ಏನಾದರೂ ಫೀಡ್ಬ್ಯಾಕು ಹಿಂಗೆ?
ಇಲ್ಲ, ಸಿಕ್ಕಿದೆ. ಆಯಮ್ಮನ್ನ ಮೊನ್ನೆ ಮೂರು ನಿಮಿಷ ನಾವು ಏನು ಕ್ಲಾಸ್ ತಗೊಳ್ಳೋದು.
ಈ ಮಾರ್ಕ್ಸ್ ಕಾರ್ಡ್ ಕೊಟ್ಟು ಕೊಡ್ತಾ ಇಲ್ಲ. ನಮ್ಮ ವಿಶ್ವವಿದ್ಯಾಲಯದ ಇದರಲ್ಲಿ ನಮ್ಮ ಯು ಜಿ ಸಿ ನಾಮ್ಸ್ ಪ್ರಕಾರ ಈ ಮಾರ್ಕ್ಸನ್ನು ಫ್ರ್ಯಾಕ್ಷನ್ ಇದೆ. ಆ ಫ್ರ್ಯಾಕ್ಷನ್ ಪ್ರಕಾರ ಎಲ್ಲ ಕೊಟ್ಕೊಂಡು ಬಂದಾಗ she is also coming on a merit. ಸುಮಾರು ನಾವು ಮೂವತ್ತು ಜನ ಅಪ್ಲೈ ಮಾಡಿದರು. ಮೂವತ್ತು ಜನದಲ್ಲಿನೂ she is the one of the competitor. ಆ ಕಾಂಪಿಟೇಟರ್ ಆಗಿರೋದ್ರಿಂದ ನಾವು ಸೆಲೆಕ್ಟ್ ಮಾಡಿದ್ದೀರವೇನ, ಕಾಂಪಿಟೇಟರ್ ಇಲ್ಲ ಅಂತ ಏನು ಮಾಡೋಕ್ಕಾಗಲ್ಲ. ಮತ್ತು ನಾವು ಏನು ಮಾಡಿದ್ರಿ, ನಮಗೆ ಏನನ್ನಿಸ್ತದ್ದು ಒಂದು ತೃತೀಯ ಲಿಂಗವನ್ನು, ಸಮಾಜಮುಖಿ ಆಗಿರ್ತಕ್ಕಂಥ ಒಂದು ಹೆಣ್ಣು ಮಗಳನ್ನು ವಿಶ್ವವಿದ್ಯಾಲಯದಲ್ಲಿ ಪಾಠ ಮಾಡೋಕ್ಕೆ ಆದಾಗ ಅಲ್ಲಿ ಏನು ನಮ್ಮ ಡಿಸ್ಟರ್ಬೆನ್ಸ್ ಇದೆ, ಏನು ನಮ್ಮ ಏನು ಏನಂತಾರೆ ಅದನ್ನು, ಅಂತರ ಮಕ್ಕಳು ಮತ್ತು ತೃತೀಯ ಲಿಂಗ ಮತ್ತು ನಮ್ಮ ಮುಂದೆ ಏನು ಅಂತರ ಇದೆ ಅದು ಕಡಿಮೆ ಆಗ್ತಾ ಹೋಗ್ತಾ ಇರ್ತದೆ. ಮುಂದೆ ಅವರು ನಮ್ಮ ಥರ ಮಾನವರು, ಅವರು ಮಾನವೀಯತೆ ಇದೆ ಅವ್ರಿಗೂ, ಅವರು ಒಳ್ಳೆ ಅವ್ರಿಗೊಂದು ಅಪರ್ಚುನಿಟಿ ಕೊಟ್ಟರೆ ಅವರು ಚೆನ್ನಾಗಿ ಬೆಳೆಯಬಲ್ಲರು. ಈ ಥರ ಭಿಕ್ಷಾಟನೆ ಅಂತ ಇಂತೆಲ್ಲ ಬಿಟ್ಟು ಮತ್ತು ಒಂದು ಸಮಾಜಮುಖಿಯ ಕಾರ್ಯಕ್ಕೆ ಅವರು ಮುಂದೆ ಬರ್ಬೋದು ಅನ್ನೋದು ನಮ್ಮ ಅನಿಸಿಕೆ ಆಗಿದೆ. ಆದ್ದರಿಂದ ನಾವು ಅವರನ್ನು ಕನ್ಸಿಡರ್ ಮಾಡಿದ್ದೀವಿ.